ಹಿಂಗೆ ನಾನು ಸ್ವಲ್ಪ ದೂರ ಕೃಷ್ಣಗಿರಿ ಕಡೆ ಬರ್ತಾ ಇದ್ದಾಗ ಇದು ಪಾರ್ಶ್ವ ಪದ್ಮಾವತಿ ದೇವಿ ದೇವಸ್ಥಾನ, ಜೈನವ್ರದ್ದು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಲೋಟಸ್ ಪಾಂಡ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. So beautiful, beautiful. ನಡ್ಕೊಂಡು ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಒಳಗಡೆ ನೋಡೋಣ. ಯೂಶ್ವಲಿ ಟೆಂಪಲ್ಗಳಲ್ಲಿ ಫೋಟೋಗ್ರಫಿ ಅಲೋ ಮಾಡಲ್ಲ. ಎಷ್ಟಾಗತ್ತೋ ಅಷ್ಟು ತೆಗೆದುಬಿಟ್ಟು ತೋರಿಸ್ತೀನಿ, ಎಂಜಾಯ್ ಮಾಡಿ. ಈ ಎರಡು ನಾಯಿಗಳು ಸಂತೋಷವಾಗಿ ಆಟ ಆಡ್ತಾ ಇದೆ ನೀರಲ್ಲಿ. ಇದಕ್ಕೆ ಯಾವ ಲೈಸೆನ್ಸು ಬೇಡ. ನೋಡಿ ಇಲ್ಲಿ ನೀರು ಮುಕ್ತಾ ಇದೆ, ಲೋಟಸ್ ಕಚ್ತಾ ಇದೆ. ಆಹಾ, ಏನು ಆಟ ಆಡ್ತಾ ಇದೆಯಾ ಗೆಳೆಯ ನೀನು, ಸಖತ್ ಕಣ. ಬರಬೇಡ ನನ್ನ ಹತ್ರ ಬರಬೇಡ ನೀನು. ಏನು ಕ್ಯಾಮ್ರಾ ಎಲ್ಲ ಕೊಡಲ್ಲ ನಂಗೆ ತಿನ್ನಕ್ಕೆ. ಹಾಗೆ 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 ಹಾಗೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಮೋಸ್ಟ್ಲಿ ಎಂಟ್ರ್ ಆಗ್ತಾ ಕ್ಯಾಮ್ರಾ ಇಲ್ಲ, ಅಲೋಡ್ ಇಲ್ಲ ಅಂತ ಹೇಳ್ತಾರೆ ಬಹುಶಃ. ನೋಡೋಣ ಎಷ್ಟಾಗುತ್ತೆ ಅಂತ. ಒಳಗಡೆ ವಿಡಿಯೋ ತೆಗಿಯೋಕ್ಕೆ ಬಿಡಲಿಲ್ಲ, ಹೊರಗಡೆಯಿಂದನೇ ನೋಡೋಣ. ತುಂಬ ಬ್ಯೂಟಿಫುಲ್ ಆಗಿದೆ ಟೆಂಪಲ್, ಮಸ್ಟ್ ವಿಸಿಟ್. ಎಷ್ಟು ಚೆನ್ನಾಗಿದೆ ಆರ್ಕಿಟೆಕ್ಚರ್, ಬ್ಯೂಟಿಫುಲ್, ವೆರಿ ಬ್ಯೂಟಿಫುಲ್. ಇದು ಕುಬೇರ ದರ್ಶನ ನೋಡಿ, ಚೆನ್ನಾಗಿದೆ. ಇದೊಂದು ಪೂಜಾ ಸ್ಥಳ, ಯಜ್ಞ ಹೋಮ ಎಲ್ಲ ಮಾಡೋಕ್ಕೆ ಈ ಜಾಗ ಚೆನ್ನಾಗಿದೆ.
ಇಲ್ಲೊಂದು ಆಟೋ ನಿಂತಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ ಆಟೋ, ಚೆನ್ನಾಗಿದೆ. ಓಡಲ್ಲ ಅನ್ಸುತ್ತೆ, ಬಟ್ ನೋಡೋಕೆ ಚೆನ್ನಾಗಿದೆ. ಇಲ್ಲಿ ಎಷ್ಟೊಂದು ದೇವಸ್ಥಾನಗಳಿದೆ, ನಾವು ವೈಲೇಟ್ ಮಾಡಿಬಿಟ್ಟು ತೆಗಿಯೋಕ್ಕೆ ಇಷ್ಟ ಇಲ್ಲ ಒಳಗಡೆ ಇಲ್ಲ, ಅದಕ್ಕೆ ನೀವೇ ಬಂದ್ಬಿಟ್ಟು ನೋಡ್ಕೊಳ್ಳಿ. ಸುಮಾರು ದೇವಸ್ಥಾನಗಳಿದೆ ಇಲ್ಲಿ. ಅಲ್ಲಿ ಶಿವಪ್ಪಂದು ಒಂದು ರೂಪ ಟೆಂಪಲ್ ಇದೆ, ಅಲ್ಲಿ ಮೇಲ್ಗಡೆ ಹೋಗಿ ಬಂದ್ವಿ. ಆಮೇಲೆ ಇಲ್ಲಿ ನಾಗರಾಜನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಮೇಲೆ ಆದಿನಾಥ್ ಭಗವಾನ್ ಟೆಂಪಲ್ ಅಲ್ಲಿದೆ, ಬ್ಯೂಟಿಫುಲ್ ಆಗಿದೆ. ಎಲ್ಲ ಕಡೆ ಒಂದು ವಿಸಿಟ್ ಕೊಡಬೇಕು ಇವಾಗ, ತೋರಿಸ್ತೀನಿ ಆಮೇಲೆ. ಇದು ಯಾತ್ರಿಕ ಭವನ. ಸೊ ಇಲ್ಲೊಂದು ಪದ್ಮಾವತಿ ವಿಗ್ರಹ ಇದೆ, ಸುಮ್ಮನೆ ನೋಡಿ ಚೆನ್ನಾಗಿದೆ ನೋಡೋಕ್ಕೆ. Beautiful, very beautiful. ಕುದುರೆಗಳು ಎಷ್ಟು ಚೆನ್ನಾಗಿದೆ, ಸವಾರಿ ಮಾಡೋಕ್ಕಾಗಲ್ಲ, ಸ್ಟ್ಯಾಟಿಕ್ಕು ಅಲ್ಲೇ ನಿಂತಿರುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ವಿಗ್ರಹ ಇಲ್ಲಿ. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಿ. ಕುಬೇರಂದು ವಿಗ್ರಹ ಅನ್ಸುತ್ತೆ, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಮಾಡ್ತಾ ಇದ್ದಾರೆ ಕೆಲಸ, ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೆ ಟೋಟಲ್ ಸೈಟ್ ವ್ಯೂ. ಈ ದೇವಸ್ಥಾನ ಹಿಂಭಾಗದಿಂದ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸ್ಕ್ರಿಪ್ಚರ್ಸು ಕೆತ್ತನೆ ಎಲ್ಲ ಸುಂದರವಾಗಿದೆ. ಈ ಕಡೆಯಿಂದ ಒಂದು ವ್ಯೂ ಟೆಂಪಲ್ದು ಏನು ಬ್ಯೂಟಿಫುಲ್ ಆಗಿದೆ.
ಇದು ಚಿಲ್ಡ್ರನ್ಸ್ ಪಾರ್ಕ್, ಶ್ರೀ ಪಾರ್ಶ್ವ ಪದ್ಮಾವತಿ ಚಿಲ್ಡ್ರನ್ಸ್ ಪಾರ್ಕ್. ಈ ವಿಡಿಯೋ ಬನ್ನಿ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಬ್ಲ್ಯಾಕ್ ಕಲರ್ ಡ್ರೆಸ್ ಅಂತೂ ನೀವು ಹಾಕೋಬಾರ್ದು, ಅದೊಂದು ಗ್ಯಾಪ್ಕ ಇಟ್ಕೊಳ್ಳಿ, ಹಾಕೊಂಡ್ರೆ ಬಿಡಲ್ಲ. ಓಕೆ, ಚೆನ್ನಾಗಿದೆ, ಗುಡ್. ಲೋಟಸ್ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನದಲ್ಲಿ, ಖಂಡಿತ ನೋಡಲೇಬೇಕು. Excellent, good.